Hi friends, welcome back to my YouTube channel Chaithra Chitra vlogs. So ಇವತ್ತು ಮಾರ್ನಿಂಗ್ ಎಂಟು ಗಂಟೆ ಆಗಿತ್ತು. ಬೆಳಗ್ಗೆ ಎದ್ದು ಇವತ್ತು ದೇವಸ್ಥಾನಕ್ಕೆ ಹೋಗೋಣ, ಹದ್ದಿನ ಕಲ್ಲು ಹನುಮಂತರಾಯಕ್ಕೆ ನಮ್ಮ ಚಿಕ್ಕಪ್ಪ ಒಂದು ಬುತ್ತಿ ಥರ ಮಾಡಿದರು. ಅಡುಗೆ ಮಾಡಿ ತಿಂಡಿ ಮಾಡಿದೆ ಮಾರ್ನಿಂಗು. ಊರು ಹತ್ತತ್ರ ಹೋಗಿ ಅಲ್ಲಿ ಒಂದು ವೀಡಿಯೋ ಸ್ಟಾರ್ಟ್ ಮಾಡಿದೆ. ಅಲ್ಲಿ ವೀಡಿಯೋ ಹದ್ದಿನ ಕಲ್ಲು ಹನುಮಂತರಾಯಂದು ಆರ್ಚ್ ಇದೆಯಲ್ಲ, ಅದು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ನೋಡಿಕೊಂಡು ಅಲ್ಲಿಂದ ಹಾಗೆಯೇ ದೇವಸ್ಥಾನ ಹತ್ರ ಇತ್ತು. ದೇವಸ್ಥಾನ ಹತ್ರ ಹೋಗಿ ದೇವ್ರಿಗೆ ಕೈ ಮುಗ್ಕೊಂಡು ಬೆಟ್ಟ ಹತ್ತಕ್ಕಾಗಲಿಲ್ಲ. ನಮ್ಮ ಚಿಕ್ಕಪ್ಪ ಬುತ್ತಿ ಮಾಡಿದ್ರಲ್ಲ, ಅಲ್ಲೇ ಒಂದು ಫೋಟೋ ತಕ್ಕೊಂಡು ಹಾಗೆಯೇ ದೇವಸ್ಥಾನದ ಹತ್ರ ಹದ್ದಿನ ಕಲ್ಲು ಹನುಮಂತರಾಯಂದು ತೇರಿತ್ತು. ತೇರು ನೋಡ್ಕೊಂಡು ನನ್ನ ತಮ್ಮನ ಜೊತೆ ಒಂದು ಸೆಲ್ಫಿ ತಗೊಂಡು ಫುಲ್ ಕಾಮಿಡಿ ಮಾಡ್ತಿತ್ತು ನನ್ನ ತಮ್ಮ. ನನ್ನ ತಂಗಿದಿರೆಲ್ಲ ಬಂದಿದ್ದರು, ಅವ್ರ ಜೊತೆ ಹಂಗೆ ಒಂದು ಫೋಟೋ ತಕ್ಕೊಂಡು ನಮ್ಮ ಅಜ್ಜಿ, ನಮ್ಮ ಚಿಕ್ಕಪ್ಪ, ನಮ್ಮ ಆಂಟಿ ಎಲ್ಲ ಬಂದಿದ್ದರು. ಎಲ್ಲರ ಜೊತೆನೂ ಒಂದು ಫೋಟೋ ತಕ್ಕೊಂಡು ಎಲ್ಲರ ಜೊತೆ ಮಾತಾಡ್ಕೊಂಡು, ಅಪರೂಪದಲ್ಲಿ ಅಪರೂಪ ಸಿಗೋದು ಎಲ್ಲರೂ. ಎಲ್ಲರ ಜೊತೆ ಮಾತಾಡಿಕೊಂಡು ಹಾಗೆಯೇ ಬೆಟ್ಟ ಹತ್ತಕ್ಕಂತೂ ಆಗಲಿಲ್ಲ, ಟೈಮ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಊರ ಕಡೆಗೆ ಹೊರಟು. ಬಿಸಿಲು ತುಂಬಾ ಬಿಸಿಲಿತ್ತು, ಬೇಸಿಗೆ ಕಾಲ ಅಲ್ವಾ, ಸಿಕ್ಕಾಪಟ್ಟೆ ಬಿಸಿಲಿತ್ತು. ಅಂದು ಬೆಟ್ಟ ನೋಡ್ತಾ ನೋಡ್ಕೊಂಡು ಹಾಗೆಯೇ ಊರ ಕಡೆಗೆ ಹೊರಟು. ಬೇಸಿಗೆ ಕಾಲ ತುಂಬಾ ಬಿಸಿಲು, ಎಲ್ಲ ಬರಡಾಗ್ಬಿಟ್ಟಿತ್ತು. ಅಲ್ಲಿ ಸಿಂಪಲ್ಲಾಗಿ ಒಂದು ಜಾತ್ರೆ ಕಟ್ಟಿತ್ತು. ನಾನು ಲಾಸ್ಟ್ ಎಂಡಲ್ಲಿ ಹೋದೆ. ಜಾತ್ರೆ ನೋಡಿಕೊಂಡು ಬಂದು ಬ್ಯಾಂಗ್ಳೂರು ಹತ್ತತ್ರ ಇನ್ನೇನು ಬರಬೇಕು, ಜಾತ್ರೆ ಎಲ್ಲ ನೋಡಿಕೊಂಡು ಬೆಂಗ್ಳೂರಿಗೆ ಬಂದು. ಬೆಂಗಳೂರಲ್ಲಿ ನವರಂಗಲ್ಲಿ ಇದು ಶಿವನ ದೇವ ಶನಿಮಾತ್ಮ ದೇವಸ್ಥಾನ ಇದು. ಅಲ್ಲಿ ಡೆಕೋರೇಷನ್ ಮಾಡಿದರು. ಹಾಗೆ ಊರಲ್ಲಿ ಇದು ಜಾತ್ರೆದು ಗೊಂಬೆ ಎಲ್ಲ ಮಡಿಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನು ನೋಡ್ಕೊಂಡು ಬಂದು. ನನ್ನ ಯೂಟ್ಯೂಬ್ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ಮತ್ತೆ, ಬಾಯ್.